ಏ ಅಮ್ಮಯ್ಯ, ಹ್ಞೂ ಹೋಗು ಬೇಗ. ಹ್ಞೂ ಬಾಡ್ಸಾರು ಮಾಡೋಗು, ಪಾಪನು ಹಸುಕೊಂಡವನೆ. ಹ್ಞೂ ನಮ್ಮ, ಬೇಗ ಮಾಡು ಹೋಗಿ. ಅಂದ್ರೆ ಗುಂಡಿಗೆಕಾಯಿ ಮೊಟ್ಟೆ ಈರಿ ಎಲ್ಲ ನಂಕಿ ಇಟ್ಟಿರೋ ಆಯ್ತಾ? ಅಯ್ಯೋ ಅಯ್ಯೋ, ಅದೇನೋ ಗುಂಡಿಗೆಕಾಯಿ ಮೊಟ್ಟೆ ಅಂತ ಸಾಯ್ತೀಯಾ? ನನ್ನ ಜೀವನ ಎಲ್ಲ ನಿಮ್ಗೆ ಬೇಸಿಕ್ಕದೇ ಆಗೋಯ್ತು. ಏಯ್ ಅದ್ಯಾಕೆ ಅಮ್ಮಯ್ಯ ಹಂಗಂತೀಯ? ನಮ್ ಬೇಸಿಕ್ಕಿದ್ರೆ ಇನ್ಯಾರ್ಕೆ ಬೇಸಿಕ್ತೀಯ? ಪಾಪ ಮಗು ನಂಗೆಲ್ಲ ಅಂತಾರಾ? ಅಯ್ಯೋ ಸುಮ್ಮನೆ ಇರತ್ತೆ, ಮಗು ಮಗು ಅಂತೀಯ. ಹ್ಞೂ ಇವ್ನು ಕೊಡೋ ಕಾಟ ನಂಗೆ ಗೊತ್ತು, ನಿಮ್ಗೆ ಹೆಂಗೆ ಗೊತ್ತು? ಎಲ್ಲನ ಹೋಗ್ಲಿ ಹೋಗು ಮಗು, ಏನು ಗೊತ್ತಾಗ್ತದ ಅನ್ಕ, ಹೋಗಿ ಮಾಡ್ಕೊಂಬರೋಕ್ ಬೇಗ. ಲೇ ಅಪ್ಪಯ್ಯ, ಹ್ಞೂ ಹೋಗಿ ನೀನು ಓದ್ಕೊಂತ ಇರೋಗು, ಅಡುಗೆ ಆದ ತಕ್ಷಣ ನಿಮ್ಮಮ್ಮನೂ ಕರೀತಾಳೆ ಆಯ್ತಾ? ಅಯ್ಯೋ ಅಜ್ಜಿ, ಇವತ್ತು ಶನಿವಾರ, ಹ್ಞೂ ನಾಳೆ ಭಾನುವಾರ, ಹ್ಞೂ ನಾಳೆ ರಜೆ ಸ್ಕೂಲು, ನಾಳೆ ಓದ್ಕೊಂಡ್ ತಿನ್ಬಿಡು, ಇವತ್ತು ಆಗಲ್ಲ ಓದಕ್ಕ, ನಾಳೆ ಓದ್ಕೊಂಡ್ ತಿನ್ಬಿಡು, ಏನಾಗಲ್ಲ. ಅಮ್ಮ ನಾನು ಇಲ್ಲೇ ಕುತ್ಕೊಂಡಿದ್ದೀನಿ, ಬೇಗ ಹೋಗಿ ಬಾಡ್ಸಾರು ಮಾಡೋಗಮ್ಮ. ಹ್ಞೂ ಸರಿ ಇರು, ಮಾಡ್ಕೊಂಬತ್ತೀನಿ. ಲೇ ಅಮ್ಮಯ್ಯ, ನಿನ್ನ ಮಗನ ಇವತ್ತು ಊರವರು ಡಂಗೂರ ಸಾರೋನೆ, ನಮ್ಮ ಮನೆನಾಗ ನಮ್ಮ ಮನೆನಾಗ ಇವತ್ತು ಬಾಡ್ ಸಾರು ಅಂತ. ಹ್ಞೂ ಅದು ಯಾರ್ಯಾರು ಬರ್ತಾರೋ ಯಾರ್ಯಾರು ಬಿಡ್ತಾರೋ ಗೊತ್ತಿಲ್ಲ, ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಬಿಟ್ಟು ನೀರು ಹಂಗೆ ಮಾಡು ಆಯ್ತಾ, ಗಟ್ಟಿಗೆ ಮಾಡಬೇಡ, ಮನೆಯವ್ರಿಗೆ ಮಾಡ್ದಂಗೆ ಸ್ವಲ್ಪ ಜಾಸ್ತಿನೇ ಮಾಡಿರು. ಓಹೋ ಅದು ಬೇರೆ ಮಾಡೋಣ ಏನೋ? ಹ್ಞೂ ಲೇ ಇಷ್ಟುದ್ದ ಆಗಿದೆಯಾ ನಿಂಗೆ ಯಾವಾಗೋ ಬುದ್ಧಿ ಬರ್ತೈತೆ. ಊರೂರು ಡಂಗೂರ ಸಾರಿದ್ರೆ ಅವರೆಲ್ಲ ಬಂದರೆ ನಂಗೆ ಹೆಂಗೆ ನಾನು ಹೆಂಗೋ ಮಾಡಿಕ್ಲಿ ಅವ್ರಿಗೆಲ್ಲ. ಏ ಹೇ ಅಮ್ಮ ಬಾಯ್ ತಪ್ಪಿ ಹೇಳ್ಬಿಟ್ಟಿದ್ದೀನಿ ಬಿಡು. ಹ್ಞೂ ಬಾಯ್ ತಪ್ಪು ಹೇಳ್ತೀಯ, ಯಾಕೆ ಹೇಳಲ್ಲ? ಹಾಂ ಬಿಟ್ಟಿಗೆ ಇದೀನಲ್ಲ ಮಾಡಕ್ಕೆ, ಅದಕ್ಕೆ ಹೇಳ್ತೀಯ ಬಿಡು. ಅಯ್ಯೋ ಹೋಗಿ ಅಮ್ಮಯ್ಯ, ಅರ್ಧ ಕೆ ಜಿ ಬಾಡ್ ಮಾಡ್ಕೊಡಕ್ಕೆ ಎಷ್ಟೇ ಮಾತಾಡ್ತೀಯಾ? ಅಯ್ಯೋ ಅತ್ತೆ ಸುಮ್ಮನೆ ಇರಿ, ಈ ನಡುವೆ ಇನ್ನು ಕಾಟ ಜಾಸ್ತಿ ಆಗೋಗ್ಬಿಟ್ಟೈತೆ. ಹ್ಞೂ ಹೋಗ್ಲಿ ಹೋಗಿ ಮಾಡಿಕೋಗು ಪಾಪ. ಓ ಪರವಾಗಿಲ್ಲ, ಇಷ್ಟು ಬೇರೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ಯಾ? ಹ್ಞೂ ಮಾಡೆ ಅಮ್ಮಯ್ಯ. ಹ್ಞೂ ಪಾಪ ಮಗು ಹಸ್ಕೊಂಡೈತೆ, ಮಾಡು ಬೇಗ. ನಾನು ಮಾಡ್ಬೇಕು, ನೀನ ಮಾಡ್ತೀಯ? ಏನೇ ಗೊಣಗ್ತಾ ಇದೀಯ ಅಮ್ಮಯ್ಯ? ಏ ನಾನೇನು ಗೊಣಗ್ಲಿ, ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ತಾ ಇದ್ದೀನಿ ತಾನೆ. ಹೌದು ಪಾತ್ರೆ ಇದು ಇಟ್ಟಿದ್ಯಲ್ಲ, ಸಾಕೇನೆ ಅಮ್ಮಯ್ಯ ಪಾತ್ರೆ? ಇಲ್ಲ, ನೀರೊಳಗಿನ ಅಂಡೆ ಇಡ್ತೀನಿ ಬಾ. ಏ ಹಂಗಲ್ಲೇ ಹೇಳ್ತಾರದು. ಹ್ಞೂ ನಿನ್ನ ಮಗನು ಜಾಸ್ತಿ ಜನ ಕೇಳ್ಬಿಟ್ಟವ್ನೆ, ಅವರೆಲ್ಲ ಬರ್ತಾರಲ್ಲ ಅದಕ್ಕೆ. ಬಂದವ್ರಿಗೆಲ್ಲ ಮಾಡೋಕತ್ತೈತೇನತ್ತೆ, ನೀವು ಹಂಗೆ ಆಡ್ತೀರಲ್ಲ. ಅಲ್ಲೇ ಅಮ್ಮಯ್ಯ, ಇನ್ನು ಬಂದವ್ರನ್ನ ಊಟ ಇಲ್ಲ ಹೋಗ್ರಿ ಅಂತೇಳಿ ಕಳ್ಸಕತ್ತದೇನು? ಏನಾರ ಮಾಡ್ಕೊಳ್ರಿ, ನಾನು ಮಾಡಿಕ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ನೀವು ಯಾರ್ಕನೆ ಇಕ್ಕಳ್ರಿ, ಯಾರನ್ನ ಮಾಡ್ಕೊಳ್ರಿ. ಹೋಗ್ಲಿ ಬಿಡು ಮಾಡಿಕೋ, ನಾನೇ ನೋಡಿ ಎಲ್ಲಾರ್ಗೂ ಊಟಕ್ಕೆ ಬಡಿಸ್ತೀನಿ ಬಂದರೆ. ಅಮ್ಮ ಆಯ್ತಾ ಸಾರು? ಲೇ ನಂದೇನು ಕೈಯ ಮಿಷಿನ ಮಾಡ್ತಾ ಇದ್ದೀನಿ ತಾನೇ, ಮಾಡಿದ್ಮೇಲೆ ಕರಿತೀನಿ ಬಾ ಅಷ್ಟೇ. ಅಜ್ಜಿ ನಾನು ಆಚೆ ಇರ್ತೀನಿ, ಅಡುಗೆ ಆದ್ಮೇಲೆ ಕರಿ ಆಯ್ತಾ? ಹ್ಞೂ ಅಪ್ಪಯ್ಯ ಆಯ್ತು. ನಮ್ಮ ಮನೆನಾಗ ಇವತ್ತು ಬಾಡಿನ ಸಾರು ಬಾಡಿನ ಸಾರು. ಆಹಾ ಈರಿ, ಆಹಾ ಗುಂಡ್ಕಾಯಿ, ಆಹಾ ಮೊಟ್ಟೆ, ಅಯ್ಯೋ ದೇವ್ರೇ.
ಸಾಯಂಕಾಲಕ್ಕೂ ಆಗಂಗೆ ಚೆನ್ನಾಗಿ ಬಾರಿಸ್ಬಿಡ್ಬೇಕು ಇವತ್ತು. ನಮ್ಮ ಅಮ್ಮನ ಕಾಯಿ ಹೇಳಿದ್ದೀನಿ, ಗುಂಡಿಗೆ ಕೈ ಹೀರಿ ಮೊಟ್ಟೆ ಎಲ್ಲ ನಂಗೆ ಹಾಕಮ್ಮ ಅಂತ. ನಮ್ಮ ಅಮ್ಮನು ನಂಗೆ ಹಾಕ್ತಾಳೆ. ಓ ಕ್ಯಾರೆ ಮಂಜ, ಏನು ಬಲೆ ಖುಷಿಯಾಗಿದ್ಯಾ? ಏನು ಸಮಾಚಾರ? ಏನಿಲ್ಲ ಪಾತಿಮಂಟಿ, ನಮ್ಮ ಮಮ್ಮಿ ಅಡುಗೆ ಮಾಡ್ತಾವಳಲ್ಲ, ಅದಕ್ಕೆ ಊಟ ಮಾಡಬೇಕು, ಅದಕ್ಕೆ ಕಾಯ್ಕೊಂಡು ನಿಂತಿದ್ದೀನಿ ಇಲ್ಲೇ. ಓ ಹೌದಾ? ಹ್ಞೂ, ನಮ್ಮದು ಮನೆಯಾಗ ಸಾರು ಖಾಲಿ ಆಗೋಗ್ಬಿಟ್ಟೈತೆ, ಅದಕ್ಕೆ ಸ್ವಲ್ಪ ಸಾರು ಬೇಕಾಗಿತ್ತು, ಅದಕ್ಕೆ ಬಂದೆ ನಾನು. ಅದೇನು ಪಾತಿಮಂಟಿ, ನನ್ನ ಬಾಡಿನ ಸಾರು ಅಂದ ತಕ್ಷಣ ನೀನು ಬಾಡಿಗಂತ ಬಂದ್ಬಿಟ್ಟಲ್ಲ. ಏ ನೈರೇ, ಹಂಗಲ್ಲ, ನಮ್ಮದು ಮನೆನಾಗೆ ಇವತ್ತು ಸಾಂಬಾರು ಖಾಲಿ ಆಗೈತೆ. ಹ್ಞೂ, ಅದಕ್ಕೆ ಸ್ವಲ್ಪ ಸಾಂಬಾರು ಇಸ್ಕೊಂಡು ಹೋಗೋಣ ಲಕ್ಷ್ಮಕ್ಕಂತವ ಅಂತ ಬಂದೆ. ಎಲ್ಲಿ ಲಕ್ಷ್ಮಕ್ಕ? ಲಕ್ಷ್ಮಕ್ಕ, ಓ ಲಕ್ಷ್ಮಕ್ಕ ಬಾ ಇಲ್ಲಿ. ಓ ಏನೇ ಅಮ್ಮಯ್ಯ ಪಾತಿಮ್ಮ, ಏನು ಬಂದಿದ್ದು? ಅಜ್ಜಿ, ಈ ಅಮ್ಮನ್ಕ ಕೋಳಿ ಸಾರು ಬೇಕಂತೆ ನೋಡಜ್ಜಿ. ಏನೇ ಹೌದೇನೆ? ಅಯ್ಯೋ ಲಕ್ಷ್ಮಕ್ಕ, ಅದೇನಾಯ್ತು ಅಂದರೆ, ನಾನು ಮಧ್ಯಾಹ್ನ ಬಿರಿಯಾನಿ ಮಾಡಿದ್ನಾ, ಯಾರೋ ನೆಂಟರು ಬಂದರು ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕಿದ್ನಿ. ತಿರ್ಗಿ ನಂಗೆ ಊಟ ಮಾಡೋಕೆ ಸಾಂಬಾರು ಇರಲಿಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರು ಇಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ ಹಾಂ ಹಾಂ, ಯಾವತ್ತೂ ಇಲ್ಲೋಳು, ಇವತ್ತು ಸಾಂಬಾರ್ಗೆ ಬಂದಿದ್ಯಾ? ಬಾಟ್ ಸಾರಿಗೆ ಬಂದಿರಬೇಕು. ಏ ನೈರೇ, ಏನು ನಮ್ಮದು ಮನೆಗೆ ಬಾಟ್ ಸಾರು ಮಾ ಬಾಟ್ ಸಾರಿಗೆ ಮಾಡಲ್ಲ ಅನ್ಕೊಂಡಿದ್ಯಾ? ನಮ್ದಕ್ಕೆ ಮಾಡ್ತೀವಿ. ಹ್ಞೂ, ಏನೋ ಸ್ವಲ್ಪ ಸಾಂಬಾರು ಬೇಕು ಅಂತ ಬಂದಿದ್ದು, ಬಿಡು ಬೇಡ. ಅಯ್ಯೋ ಹಿರೇ ಅಮ್ಮಯ್ಯ, ಹ್ಞೂ ತಗೊಂಬಂದು ಕೊಡ್ತಾಳಿರು, ಇನ್ನೂ ಆಗಿಲ್ಲ ಆತೈತೆ, ತಗೊಂಬ ಆದ್ಮೇಲೆ ತಗೊಂಬಂದು ಕೊಡ್ತಾಳೆ. ಕೂತ್ಕ ಇಲ್ಲೇ. ಅಜ್ಜಿ, ನೀನು ಏನಾರ ಕೊಟ್ಕ, ಗುಡಿಗೆ ಕೈ ಹೀರಿ ಮೊಟ್ಟೆ ಮಾತ್ರ ನಂಗೆ ಬೇಕು. ಅಯ್ಯೋ ನಿಂಗೆ ಕಣೋ, ಇನ್ಯಾರಿಗೋ ಕೊಡ್ತೀನಿ, ಸುಮ್ಮನೆ ಇರೋ.
ಲಕ್ಷ್ಮೋ ಲಕ್ಷ್ಮೋ, ಇದೇನಮ್ಮಯ್ಯ?
ಓ ತಾತ ಬಾ, ಅದೇನು ಇಷ್ಟು ದೂರ ಬಂದ್ಬಿಟ್ಟಿದ್ಯಾ, ಬಾ ಇಲ್ಲಿ.
ಏನಿಲ್ಲ ಅಮ್ಮಯ್ಯ, ಹ್ಞೂ ಸಾಯಂಕಾಲಕ್ಕೆ ಬಾ ಊಟಕ್ಕೆ ಅಂದಿದ್ದಲ್ಲ, ಹ್ಞೂ ಅದಕ್ಕೆ ಬಂದೆ.
ಅಜ್ಜಿ, ಈ ಮುದುಕನ್ ಬೇರೆ ಊಟಕ್ಕೆ ಬಂದವನೆ, ನನ್ನ ಗುಂಡಿಗೆ ಕೈ ಮೊಟ್ಟೆ ಹೀರಿ. ಲೇ, ಮನೆಗೆ ಬಂದವ್ರ ಮುಂದೆ ಮರ್ಯಾದೆ ಕೇಳಬೇಡ, ನಿಂಗೆ ಕೊಡ್ತೀನಿ, ಸುಮ್ಮನೆ ಇರ್ತೀಯಾ? ಏ ಹ್ಞೂ ತಾತ, ಹೇಳಿದ್ನಿ, ಇನ್ನೂ ಅಡುಗೆ ಆಗಿಲ್ಲ ಆತೈತೆ, ಕುತ್ಕ ಒಂದು ಸ್ವಲ್ಪ ಹೊತ್ತು. ಹ್ಞೂ, ನನ್ನ ಸೊಸೆ ತಗೊಂಬಂದು ಕೊಡ್ತಾಳೆ. ಒನ್ ಟೂ, ಇನ್ನು ಎಷ್ಟು ಜನ ಬರ್ತಾರೋ ಏನೋ. ಓ ಏನ್ ಲಕ್ಷ್ಮಕ್ಕ, ಎಲ್ಲಾರನ್ನೂ ಮನೆ ತಾವ್ ನಿಲ್ಸ್ಕೊಂಡ್ಬಿಟ್ಟಿದ್ಯಾ, ಏನ್ ಸಮಾಚಾರ? ಓ ತಾತ, ನೀನೇನ್ ಇಲ್ಲಿ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಹಾ ತ್ರೀ. ಲೇ ಅಪ್ಪಯ್ಯ, ಸುಮ್ಮನೆ ಇರೋ, ಬಂದವರೆಲ್ಲ ತಿನ್ನಕ್ಕೆ ಬರ್ತಾರೇನೋ? ಓ ಏನೇ ಭಾಗ್ಯ, ಈ ಕಡೆ ಬಂದೆ, ಏನ್ ಸಮಾಚಾರ? ಅಯ್ಯೋ ಏನಿಲ್ಲ ಲಕ್ಷ್ಮಕ್ಕ, ನಿನ್ನ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅತ್ತೆ, ಅಡುಗೆ ಆಗೈತೆ, ಬನ್ರಿ ಊಟ ಮಾಡಿರಂತೆ. ಓ ಏನ್ ಇಷ್ಟು ಜನ ಇದ್ದೀರಾ, ಏನ್ ಸಮಾಚಾರ? ಅಮ್ಮ ಅಮ್ಮ, ಇವರೆಲ್ಲ ಬಾಳ ಹೆಸ್ರಿಗೆ ಬಂದವ್ರೆ. ನೋಡೋ ನೋಡೋ, ನೀನ್ ಮಾಡೋ ಕೆಲಸ ನೋಡೋ. ಓ ಲಕ್ಷ್ಮಕ್ಕ, ನಿಮ್ಮ ಮನೆನಾಗ ಇವತ್ತು ಬಾಡ ಹೆಸ್ರಾ? ಹ್ಞೂ ಹೋಗ್ಲಿ ಬಿಡಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ ಹಂಗೆ ಒಂಚೂರು. ಏ ಆಂಟಿ, ಎಲ್ಲಾರು ಇಲ್ಲೇ ಊಟಕ್ಕೆ ಬಂದ್ರೆ ನಾವೆಲ್ಕ್ ಹೋಗ್ಬೇಕು? ಹ್ಞೂ, ನಂದು ಮೊಟ್ಟೆ ಗುಂಡ್ಕಾಯಿ ಹ್ಞೂ ಈರಿ ಎಲ್ಲ ನಂಗೆ ಬೇಕು. ಹ್ಞೂ, ನೀವೇನು ಎಲ್ಲಾರು ಬಂದ್ಬಿಟ್ರಲ್ಲ ಒಂದ್ ಕಡೆಯಿಂದ. ಲೇ ಅಪ್ಪಯ್ಯ, ಸುಮ್ಮನೆ ಇರೋ. ವೀಣಾ, ಹ್ಞೂ ಎಲ್ಲ ಒಂದು ಮೂರು ನಾಲ್ಕು ತಟ್ಟೆನಾಗ ಊಟ ತಗೊಂಬಂದ್ಬಿಡಗಮ್ಮ. ಹ್ಞೂ, ಎಲ್ಲಾರು ಇಲ್ಲೇ ತಿನ್ಕೊಂಡು ಹೋಗ್ಬಿಡ್ತಾರೆ.
ಲೇ ಫಾತಿಮಾ, ನಿನ್ನ ಸಾರೆಲ್ಲ ತಗೊಂಡು ಹೋಗ್ಬೇಡ, ಹೆಂಗೂ ಮುದ್ದೆ ತೊಳ್ಸಿರ್ತಾಳೆ, ಇಲ್ಲೇ ತಿನ್ಕೊಂಡು ಹೋಗು. ಹ್ಞೂ ಆಯಿತು ಲಕ್ಷ್ಮಕ್ಕಜ್ಜಿ, ಹಂಗೆ ಮಾಡ್ತೀನಿ. ಅಮ್ಮ, ನಂಗೆ ಮಾತ್ರ ಈರಿ ಗುಂಡಿಗೆ ಕೈ ಮೊಟ್ಟೆ ಬೇಕೇ ಬೇಕು. ಸುಮ್ಮನೆ ಇರೋ, ಸುಮ್ಮನೆ ಇರೋ, ಎತ್ ಹೋಗ್ಬಿಡ್ತೀನಿ ಇವಾಗ, ಸುಮ್ಮನೆ ಇರೋ. ಹ್ಞೂ ಸರಿ ಆಯಿತು. ಹ್ಞೂ ತಿನ್ರಪ್ಪ ಎಲ್ಲರೂ. ಅಮ್ಮ, ನಂಗೆ ಈರಿ ಗುಂಡಿಗೆಕಾಯಿ ಬಿದ್ದೈತೆ, ಮೊಟ್ಟೆನೇ ಬಿದ್ದಿಲ್ಲ. ಆ ಊರವ್ರಿಗೆಲ್ಲ ಡಂಗೂರ ಸರ್ಕೊಂಬಂದಿದ್ಯಾ, ಎಲ್ಲಾದು ಬೀಳ್ತೈತಪ್ಪ ನಿಂಗೆ. ಯಾವುದೋ ಹಾಕಿದ್ನ ತಾನೆ, ತಿಂದೆದ್ದಳು. ಹ್ಞೂ ಹೀರಿ ಗುಂಡಿಗೆ ಕೈ ಮೊಟ್ಟೆ, ಹೀರಿ ಗುಂಡಿಗೆ ಕೈ ಮೊಟ್ಟೆ ತಿಂದೇಳು, ಇಲ್ಲಾಂದ್ರೆ ಹೋಗ್ಬಿಡ್ತೀನಿ ಇವಾಗ. ಲೇ ಅಪ್ಪಯ್ಯ, ಹ್ಞೂ ಜನಗಳು ಜಾಸ್ತಿ ಆದ್ರು ಇವಾಗ ತಿನ್ನು, ಹೋಗ್ಲಿ ಭಾನುವಾರ ಹೊಡ್ಸ್ಕೊಂಬಂದು ನಿಂಗೋಸ್ಕರನೇ ಮಾಡಿಕ್ತೀನಿ ಆಯ್ತಾ? ಆದ್ರೂ ನನ್ನ ಮೊಟ್ಟೆ ಇಲ್ಲಲ್ಲ, ನೀವು ಮೊಟ್ಟೆ ಇಲ್ದಂಗೆ ಮಾಡಿಟ್ಟಿದ್ರಲ್ಲ ನೀವು. ಏ ಇವಾಗ ಸದ್ಯಕ್ಕೆ ತಿನ್ನೋ ಅಪ್ಪಯ್ಯ, ನಾಳೆ ತಗೊಂಬಂದು ಕೊಡ್ತೀನಿ, ನಿಮ್ಮ ಅಮ್ಮನ ತಿರ್ಗಾ ಮಾಡ್ಕೊಡ್ತಾಳೆ. ಹ್ಞೂ ನಂಗೆ ಅದೇ ಕೆಲಸ, ಎಲ್ಲಾರ್ಗೂ ಮಾಡಿಕಕ್ಕ, ನೀವು ಬೇಕಾದ್ರೆ ತಗೊಂಬಂದು ಮಾಡಿಕ್ರಿ, ನಂಗೆ ಮಾತ್ರ ಹೇಳ್ಬೇಡ್ರಿ ಆಯ್ತಾ? ಅಯ್ಯೋ ಆಯ್ತು ಹೋಗ್ಲಿ ಬಿಡೆ ಅಮ್ಮಯ್ಯ, ಮಾಡಿಕ್ತೀನಿ, ಅದು ಯಾಕೆ ಹಂಗೆ ಆಡ್ತೀಯ? ನಂಗೆ ಒಳಗಡೆ ಕೆಲಸ ಐತೆ, ನಾನು ಹೋಗ್ತೀನಿ. ತಿನ್ನೆ ಪಾತಿಮಾ, ಹೆಂಗೈತೆ ಅಲ್ಲ ಸಾರು? ಓ ನಿಮ್ದಕ್ಕೆ ಮನೆ ಸಾರು ಬೊಂಬಾಟಿಗೆ ಇರ್ತೈತೆ ಬಿಡ್ರಿ. ಏ ಅಜ್ಜ, ಅಲ್ಲೇ ಕುತ್ಕೊಂಡು ಹೊಟ್ಟೆ ತುಂಬ ಉಣ್ಕೊಂಡು ಹೋಗು. ಇಲ್ಲೇ ಭಾಗ್ಯ, ನೀನು ಅಷ್ಟೇನೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗು. ಹ್ಞೂ ಆಯ್ತು ಲಕ್ಷ್ಮಕ್ಕ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಷ್ಟೇ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಕ್ಕನಂತೆ. ಪ್ಲೀಸ್ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.